ಇಲ್ಲ, ಎಲ್ಲೋ ಒಂದ್ ಕಡೆ ಹಿಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ ಅನ್ಸಲ್ವಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ. ಈಗ ಸಿಟಿಯಲ್ಲಿರೋರು ನಮಗೆ ಗೊತ್ತಿಲ್ಲ ಏನು ನಡೀತಾ ಇದೆ ಅಂದ್ಬಿಟ್ಟು, ಈ ಗ್ರಾಮಾಂತರದಲ್ಲಿರೋರು ಮತ್ತು ಹಳ್ಳಿಗಳಲ್ಲಿರೋರು ಸಿಕ್ಕಾಪಟ್ಟೆ ತೊಂದರೆಗಳು ನಡೀತಾ ಇದೆ. ನಮ್ಮ ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರೋ ಕಾನೂನನ್ನು ಕರೆಕ್ಟಾಗಿ ಕೈಯಾಳ್ತಾ ಇಲ್ಲ. ಆಗುವ ನಮಗಿಂತ ಹಕ್ಕು ಏನಕ್ಕಿದೆ, ನಮ್ಮಲ್ಲಿ ಏನಿದೆ, ಏನು ಪಡ್ಕೋಬೇಕಂತ ಎಲ್ಲೋ ಎಷ್ಟೋ ಇದೆ. ಅದನ್ನು ಕರೆಕ್ಟಾದ ರೀತಿಯಲ್ಲಿ ಮಾಡಿಕೊಡೋರು ಒಳ್ಳೆ ಲೀಡ್ರುಗಳಿಲ್ಲ. ಬರೀ ಅಂಬೇಡ್ಕರ್ ಹೆಸರು ಮಾತ್ರ ಹೇಳೋದು ದೊಡ್ಡ ವಿಷಯ ಅಲ್ಲ. ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರು ಕೂಡ ಅದಕ್ಕಿಂತ ಒಳ್ಳೆ ಕೆಲ್ಸಗಳು ಮಾಡಬೇಕು. ಜನರ ಕೆಲಸ ಮಾಡೋದನ್ನ ಜನ ಬರ್ತಾರೆ, ಜನರ ಕೆಲಸನೇ ಮಾಡಲ್ಲ, ಬರೀ ದುಡ್ಡು ಮೇಲೆ ಕೈಗೆ ಹೋಗ್ತಾರೆ, ಕೆಲಸ ಎಲ್ಲಿಂದ ಆಗುತ್ತೆ? ದಯವಿಟ್ಟು ನೋಡಿ, ಇದು ಒಂದು ಹನ್ನೆರಡು ಹದಿಮೂರು ವರ್ಷ ಮುಂಚೆ ನಾವು ಬರ್ತಾಯಿದ್ವಿ. ಎಷ್ಟೋ ಈ ಒಂದೊಂದು ಟೈಮ್ ಬಂದರೆ, ಒಂದು ಫಂಕ್ಷನ್ ಬಂದರೆ ಕಮ್ಮಿ ಅಂದರೆ ಎರಡು ಸಾವಿರ ಸಾವಿರ ಎರಡು ಸಾವಿರ ಮೂರು ಸಾವಿರ ಜನ ನಾವೇ ಬರ್ತಾಯಿದ್ವಿ. ಈಗ ನಮ್ಮಲ್ಲಿ ಕೂಡ ಜನ ಬರೋಕ್ಕೆ ಕಡಿಮೆ ಆಗಿದೆ. ಈ ರೋಡನ್ನು ನೋಡಿದ್ರೆ ನಡ್ಕೊಂಬರೋಕ್ಕೆ ಜಾಗ ಸಿಗಲ್ಲ, ಅಷ್ಟೊಂದು ಪಬ್ಲಿಕ್ ಇರ್ತಾಯಿದ್ರು. ಈಗ ನೋಡಿದ್ರೆ ಫುಲ್ ಖಾಲಿ ಇದೆ. ಏನಾಗಿದೆ? ಅಂಬೇಡ್ಕರ್ ಅವರು ಸತೀಶ್ ದಿವಸ ಯಾರು ಗೊತ್ತಿಲ್ವಾ, ಇಲ್ಲ ಮರ್ತಿದ್ದಾರಾ? ಇದೆಲ್ಲ ನೋ ಇದೆಲ್ಲ ನೋಡಿದ್ರೆ ನಮಗೆ ತುಂಬ ನೋವಾಗ್ತಾ ಇದೆ.
ಸರಿ, ಜನ.
ಮುಂದೆ ಬರೋ ಕಾಲದಲ್ಲಿ ದಯವಿಟ್ಟು ಈ ಮಾಧ್ಯಮ ಮುಂದೆ ನಾನು ಹೇಳ್ತಾ ಇದ್ದೀನಿ, ಇದನ್ನು ಯಾರೋ ಒಂದು ಕಡೆ ನೋಡಿದ್ರೆ ಕೂಡ ಇಲ್ಲ ಬೇರೆಯವ್ರಿಗೂ ಎಲ್ಲ ನಮ್ಮ ಜನಾಂಗ ಎಲ್ಲ ಗೊತ್ತಾಗಿ ಬರೋ ನೆಕ್ಸ್ಟು ಏಪ್ರಿಲ್ ಫೋರ್ಟೀನ್ತ್ಗಾದರೆ ಎಲ್ಲ ಸೇರಬೇಕು, ನಮ್ಮ ಸಿದ್ಧವನ್ನು ಏನನ್ನ ತೋರಿಸ್ಬೇಕು ಅಂತ ದಯವಿಟ್ಟು ಇದ್ರ ಮೂಲಕ ಕೇಳ್ತಾ ಇದ್ದೀನಿ. ಆಮೇಲೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಮಾತು ನಾನು ಮನವಿ ಕೊಡ್ತಾ ಇದ್ದೀನಿ. ಏನಂತ, ಎಲ್ಲ ಕಡೆನೂ ಸ್ಟ್ಯಾಚು ಇದೆ, ಎಲ್ಲ ದೊಡ್ಡ ದೊಡ್ಡ ಸ್ಟ್ಯಾಚುಗಳು ಮಾಡಿದ್ದಾರೆ. ಈ ವಿಧಾನಸೌಧ ಮುಂದೆ ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ನಾವು ಒಂದು ಮನಸ್ಸಲ್ಲಿ ಒಂದು ಆಸೆ ಇದೆ ನಮಗೆ, ಇಲ್ಲಿ ಬಂದು ತಾಮ್ರದಲ್ಲಿ ಒಂದು ದೊಡ್ಡ ವಿಗ್ರಹವನ್ನು ಹಾಕ್ಬೇಕು ಮಡ್ಗ್ಬೇಕನ್ಬಿಟ್ಟು. ಅದರಿಂದ ನಮ್ಮ ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಇದೆಲ್ಲ ಆಗಿದ ಮೇಲೆ ನಮ್ಮ ಸಂಘಟನೆ ಮೂಲಕ ನಾವು ಲೆಟ್ರ್ ಕೊಡ್ತೀರಿ, ಲೆಟ್ರ್ ಕೊಟ್ಟು ಒಂದು ಮನವಿ ಮಾಡ್ತೀರಿ. ನಾವು ಆದಷ್ಟು ಬೇಗ ಇಲ್ಲಿ ದೊಡ್ಡದು ಒಂದು ತಾಮ್ರದಲ್ಲಿ ಒಂದು ವಿಗ್ರಹವನ್ನು ಮಡ್ಗ ಹಾಕ ಇಕ್ಬೇಕನ್ಬಿಟ್ಟು ಕೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಈ ಮಾಧ್ಯಮ ಮುಂದೆ ನಾವು ತಿಳಿಸ್ತಾ ಇದ್ರಿ, ಇಲ್ಲಾಂದರೆ ಮುಂದಕ್ಕೆ ಹೋರಾಟ ಕೂಡ ಆಗುತ್ತೆ ಇದ್ರ ಮೇಲೆ, ಆಯಿತಾ? ಇದ್ರಿಗೆ ಇದ್ರ ಮೇಲೆ ನಾವು ಹೋರಾಟ ಕೊಡೋಕ್ಕೆ ಅವಕಾಶ ಕೊಡಬೇಡಿ. ಏನೋ ನಾವು ಕೇಳ್ತಾ ಇದ್ರಿ, ನಮ್ಮ ನಮ್ಗೆ ಕೇಳ್ತಾ ಇಲ್ಲ. ಈ ದೇಶಕ್ಕೆ ಕಾನೂನು ಬರೆದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೇಳ್ತಾ ಇರೋದು ನಾವು. ಯಾಕಂದ್ರೆ ಅವ್ರು ಕೇಳೋಕ್ಕಾಗಲ್ಲ, ನಾವೇ ಕೇಳಬೇಕು. ನಮಗೆ ಹಕ್ಕು ಕೊಟ್ಟು
ಜನಗಳು ಸಂಘಟನೆಗಳೆಲ್ಲ ಮಲಗ್ಬಿಟ್ಟಿದೆಯಾ, ಇಲ್ಲ ಜನಗಳು ಎಲ್ಲ ಮರ್ತ್ಬಿಟ್ಟು ಕೂತ್ಬಿಟ್ಟಿದಾರ? ಹಾಂ, ಅಂಬೇಡ್ಕರ್ನೇ ಮರ್ತ್ಬಿಡ್ತಾರ ಏನಂತ ಹೇಳ್ಬಿಟ್ಟು ಒಂದು ಭಯ ಭೀತಿ ಬಂದ್ಬಿಟ್ಟಿದೆ. ಏನು ಹೇಳ್ತೀರಾ ಸರ್ ನೀವು ಇದಕ್ಕೆ?
ಮತ್ತು ಸಂವಿಧಾನ ಬರುತ್ತೆ ಬದಲಾವಣೆ.
ನಿಮ್ಮ ಸಂಘಟನೆಗಳಿಗೆ ಹೇಳಿ ಸರ್, ಏನು ಹೇಳ್ತೀರಾ?
ಇಲ್ಲ, ನಮ್ಮ ಸಂಘಟನೆ ಬರುವಾಗೇನೆ ಹೇಳ್ತೀನಿ. ಈಗ ಕರ್ನಾಟಕದಲ್ಲಿ ಎಷ್ಟೋ ನೂರು ಗಂಟ್ಲೆ ಐತೆ ಅಂಬೇಡ್ಕರ್ ಅವರು ಹೆಸರು ಹೇಳ್ಕೊಂಡು ಸಂಘಟನೆ ಮಾಡಿದವರು ಸಿಕ್ಕಾಪಟ್ಟೆ ಐತೆ. ಅವರೆಲ್ಲ ಎಲ್ಲಿದ್ದಾರೆ ಅಂತ ಕೂಡ ನಮ್ಗೆ ಗೊತ್ತಿಲ್ಲ. ಈಗ ಏ ಇಲ್ಲಿ ಬಂದಿದ್ದಾರೆ, ಕೆಲವರು ಬಂದಿದ್ದಾರೆ, ಇನ್ನೂ ಸುಮಾರು ಜ ಸಂಘಟನೆಯವರು ಬಂದಿಲ್ಲ, ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ. ಯಾಕಂದರೆ ಇದು ಹಿಂಗೆ ಹೋಗ್ತಾ ಇದ್ರೆ ಕೊನೆಗೆ ಅಂಬೇಡ್ಕರ್ ಅವ್ರನ್ನ ಮರ್ತು ಬಿಡ್ತಾರೆ ನಾವು.
ಮರ್ತೇ ಬಿಡ್ತೀರಿ. ಮರೆಯೋಕ್ಕೆ ಚಾನ್ಸ್ ಕೊಟ್ಟರೆ ನಾಳೆ ನಮ್ಗೆ ಬರ್ದಿರೋ ಕಾನೂನು ಮರ್ಚ್ ಮುಚ್ಚಿಬಿಡ್ತಾರೆ. ಇದು
ಈಗ ಆಲ್ರೆಡಿ ಈಗ ಸಂವಿಧಾನ ಬದಲಾಯಿಸ್ಬೇಕಂತ ಓಡಾಟ ಮಾಡ್ತಾ ಇದಾರಲ್ಲ, ಈಗ ಅದೇನು ಇದು ಈ ರೀತಿ ಎಲ್ಲ ಆಯ್ತು ಅಂದ್ರೆ ಸಂವಿಧಾನನೇ ಬದಲಿಸ್ಬಿಡ್ತಾರ ಅಂತ.
ನಿಜ ನಿಜ ನಿಜ. ಈಗ ಕೇಂದ್ರ ಸರ್ಕಾರ ಆಗಲೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಟೈಮಲ್ಲಿ ಬಂದ್ಬಿಟ್ಟು ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ನಾವು ಧ್ವನಿ ಎತ್ತಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ನಡ್ಸ್ಕೊಂಡಿದ್ದಾರೋ ಅದು ಸತ್ಯವಾಗಿ ನಡೆಸ್ತಾರೆ. ಅದು ನಡ್ಸೋಕ್ಕೆ ನಾವು ಅವಕಾಶ ಕೊಡಬಾರ್ದು ಅಂದರೆ ಇನ್ನು ಮೇಲೆ ಬರುವ ಎಲ್ಲ ಪ್ರೋಗ್ರಾಮ್ಗೂ, ಎಲ್ಲ ಕಾರ್ಯಕ್ರಮಗಳಿಗೂ, ಎಲ್ಲ ಕ ಸಂಘಟನೆಯವರು ನಮ್ಮ ಅಂಬೇಡ್ಕರ್ ಅವರ ಹೆಸರಲ್ಲಿ ಯಾರು ಸಂಘಟನೆ ಮಾಡಿದಾರೋ ಎಲ್ಲರೂ ಒಗ್ಗಟ್ಟು ಸೇರಿಸಿ ಈ ಕರ್ನಾಟಕದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳನ್ನ ಒಳ್ಳೆ ರೀತಿಯಲ್ಲಿ ಇರಬೇಕು. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಜನ ಒಳ್ಳೆ ರೀತಿ ನಮ್ಮ ಜೊತೆಗೆ ಸೇರ್ತಾರೆ. ನಾವು ಅಂಬೇಡ್ಕರ್ ಅವರ ಹೆಸರನ್ನ ಮಡಗಿ ತಪ್ಪಾದರೆ ಹೆಸರು ಕೊಡಿಸ್ತಾರೆ. ಅವರಿಲ್ಲ, ಅವ್ರ ಹಿಂಭಾಗದಲ್ಲಿ ಇರೋರು ಕೂಡ ಅವ್ರು ನಮ್ಮ ಮುಂದೆ ಬೈದಿಲ್ಲ ಅಂದ್ರೆ ಹಿಂದೆ ಬೈತಾರೆ. ಅವ್ರಿಗೆ ಕೆಟ್ಟ ಹೆಸರು ತರಕ್ಕೆ ನಾವು ಹೋಗ್ಬಾರ್ದು. ನಮ್ಮ ಕೈಯಲ್ಲಿ ಆದರೆ ಅವ್ರಿಗೆ ಒಳ್ಳೇದು ಮಾಡೋಣ, ಇಲ್ಲ ಅಂದರೆ ಒಳ್ಳೇದು ಮಾಡೋಕ್ಕೆ ಇನ್ನೊಬ್ರಿಗೆ ಹೇಳೋಣ. ಇದು ಮಾತ್ರ ನಮಗೆ ಒಂದು ಈ ಇವತ್ತಿನ ದಿವಸಕ್ಕೆ ನಮ್ಮ ಮನಸ್ಸು ತುಂಬ ನೋವಾಗಿ ಕಣ್ಣಲ್ಲಿ ನೀರು ಬರ್ತಾಯಿದೆ. ಏನಕ್ಕೆ ಅಂದರೆ ಸಾವಿರಾರು ಜನ ನೋಡೋ ಜಾಗ ಇದು. ಇವತ್ತು ಬರೀ ನಮ್ಮ ಕಣ್ಣು ಮುಂದೆ ನೋಡಿದ್ರೆ ಎಲ್ಲಿ ಜನನೇ ಕಾಣ್ತಾ ಇಲ್ಲ. ಅದೆಲ್ಲ ತುಂಬ ನೋವಾಗಿದೆ. ಮುಂದೆ ಬ ಮುಂದೆ ಬರುವ ಅಂಬೇಡ್ಕರ್ ಅವರು ಹುಟ್ಟಿದ ದಿವಸನೂ ಸರಿ, ಇಲ್ಲ ನೆಕ್ಸ್ಟು ಡಿಸೆಂಬರ್ ಸಿಕ್ಸ್ನೂ ಸರಿ, ನಾವು ಇದಕ್ಕಿಂತ ಹತ್ತರಷ್ಟು ಎಕ್ಸ್ಟ್ರಾ ಮಾಡೋದಂತ ಮಾಡಬೇಕಂತೂ ಕಡಿಮೆ ಮಾಡಬೇಕು ಹೋಗ್ಬಾರ್ದು. ದಯವಿಟ್ಟು ಇದನ್ನು ಬಂದು ಈ ಮಾಧ್ಯಮ ಮುಂದೆನೇ ಬಂದ್ಬಿಟ್ಟು ಇದು ಒಬ್ರಿಗಿಲ್ಲ ಇಬ್ರಿಗೆಲ್ಲ ಎಷ್ಟು ಜನ ಗೊತ್ತಾಗುತ್ತೋ ಗೊತ್ತಾಗಲಿ. ಅದು ಗೊತ್ತಾಗ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಒಳ್ಳೆ ಹೋರಾಟವನ್ನು ಮಾಡಬೇಕಂತ ದಯವಿಟ್ಟು ಕೇಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು Jaipal ಅಂದ್ಬಿಟ್ಟು, ಕರ್ನಾಟಕ ಬಹುಜನ ಸಂಘರ್ಷ ಸಮಿತಿಯ ರಾಜ್ಯ ಕಾರ್ಯದರ್ಶಿ.